ಅತ್ತಿಗೆ, ಏನಾಗಿದೆಯಮ್ಮ? ಹೀಗೇಕೆ ಮಲಗಿರುವೆ?
ಮೈದುನ, ಕುಡಿಯೋದಕ್ಕೊಂದ್ ಸ್ವಲ್ಪ ನೀರ್ ತಂದು ಕೊಡಪ್ಪ.
ಆಯ್ತು ಅತ್ತಿಗೆ. ಅತ್ತಿಗೆ, ಏನಾಗಿದೆಯಮ್ಮ? ಹೀಗೇಕೆ ವಾಂತಿ ಬರುವಂತೆ ಮಾಡಿಕೊಳ್ಳುತ್ತಿರುವಿರಲ್ಲ?
ಮೈದುನ, ಯಾಕೋಪ್ಪ 2 ದಿವಸದಿಂದ ತಲೆ ತುಂಬಾ ಸುತ್ತು ಬಂದಾಗ ಆಗ್ತಾ ಇದೆ, ವಾಂತಿ ಆಗ್ತಾ ಇದೆ, ತುಂಬಾ ಸಂಕಟ ಆಗ್ತಾ ಇದೆ ಅಪ್ಪ.
ಏನು, 2 ದಿನಗಳಿಂದ ನಿಮಗೆ ಹುಷಾರಿಲ್ಲವೇ?
ಹೌದಪ್ಪ.
ಅತ್ತಿಗೆ, ಈ ವಿಷಯವನ್ನು ನನ್ನ ಮುಂದೆ ಕೇಳಲಿಲ್ಲ ನೀವು. ಹಾ ಅತ್ತಿಗೆ, ನೀವು ಇಲ್ಲೇ ಮಲ್ಕೊಳ್ಳಿ ಅಮ್ಮ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ.
ಲಕ್ಷ್ಮಣ, ಹೀಗೇಕೆ ಗಾಬರಾಗಿ ಎಲ್ಲಿಗೆ ಹೊರಟಿರುವೆ?
ಅಣ್ಣ ಅಣ್ಣ, ಅತ್ತಿಗೆ ಏಕೋ ಒಂಥರ ಮಾಡ್ತಾ ಇದ್ದಾಳೆ. ಹಾ ಅಣ್ಣ, ನಾನು ಬೇಗನೆ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ ಅಣ್ಣ.
ಆಯ್ತು ಹೋಗಪ್ಪ, ಬೇಗ ಹೋಗಿ ಕರೆದುಕೊಂಡು ಬಾ.
ಆಯ್ತು ಆಯ್ತಣ್ಣ.
ಸೀತಾ, ಸೀತಾ, ನಾನು ನಿನ್ನ ಗಂಡ ರಾಮ ಬಂದಿದ್ದೇನೆ ಸೀತಾ. ಮಾತನಾಡು ಸೀತಾ, ಮಾತನಾಡು.
ರೀ, ಹೊಲದಿಂದ ಈಗ ಬಂದ್ರೇನ್ರಿ? ಬಂದು ತುಂಬಾ ಹೊತ್ತಾಯ್ತಾ?
ಸೀತಾ, ಏಕೆ ಸೀತಾ ದಿನನಿತ್ಯ ಚೆನ್ನಾಗಿ ಮಾತನಾಡುತ್ತಿದ್ದೆ, ಈಗ ನೋಡಿದರೆ ಈ ರೀತಿ ಮಾತನಾಡುತ್ತಿರುವೆ. ಸೀತಾ, ನೀನು ಹೀಗೆ ಮಾಡುವುದನ್ನು ಕಂಡರೆ ನನಗೆ ಹುಚ್ಚು ಹಿಡಿದಂತೆ ಆಗುತ್ತಿದೆ ಸೀತಾ, ಹುಚ್ಚು ಹಿಡಿದಂತೆ ಆಗುತ್ತದೆ. ಸರಿಯಾಗಿ ಮಾತನಾಡು ಸೀತಾ, ಸರಿಯಾಗಿ ಮಾತನಾಡು.
ರೀ, ನೀವು ಹೊಲದಲ್ಲಿ ಹಗಲು ರಾತ್ರಿ ದುಡಿದು ಬರುವವರು. ನಿಮ್ಮ ಮುಂದೆ ಮತ್ತೆ ಈ ಕಷ್ಟ ಹೇಳಿ ನಿಮಗೆಲ್ಲಿ ತೊಂದರೆ ಕೊಡೋದು ಅಂತ ಹೇಳಿ ನಿಮ್ಮ ಮುಂದೆ ಹೇಳಲಿಲ್ಲ. ಅಷ್ಟಕ್ಕೂ ಈಗ ಆಗಿರೋದಾದ್ರೂ ಏನ್ರಿ? ಯಾಕ್ರಿ ಇಷ್ಟು ಸಂಕಟ ಪಡ್ತಾ ಇದ್ದೀರಾ?
ಹೇ ಹುಚ್ಚಿ, ಸಂಕಟ ಪಡದೆ ಇನ್ನೇನು ನಗಬೇಕೇನು?
ಬನ್ನಿ ಡಾಕ್ಟರ್ ಹರೀಶ್, ನಮ್ಮ ಅತ್ತಿಗೆಗೆ ಏನಾಗಿದೆ ಅಂತ ಸ್ವಲ್ಪ ನೋಡ್ತೀರಾ?
ಡಾಕ್ಟರ್, ಡಾಕ್ಟರ್ ಸಾಹೇಬ್ರೆ, ನನ್ನ ಹೆಂಡತಿಗೆ ಏನಾಗಿದೆ ಅಂತ ಹೇಳಿ ಡಾಕ್ಟರ್.
ಬಂದಿದ್ದೀನಲ್ಲ ಮಿಸ್ಟರ್ ರಾಮ್, ನಿಮ್ಮ ಹೆಂಡತಿ ಹೆಸರೇನು?
ಸೀತಾ ಅಂತ.
ಅಮ್ಮ ಸೀತಾ, ಸ್ವಲ್ಪ ನಾಲ್ಗೆ ತೆಗೆಯಮ್ಮ. ಮಿಸ್ಟರ್ ರಾಮ್ ಅಂಡ್ ಲಕ್ಷ್ಮಣ್.
ಹಾಂ ಡಾಕ್ಟರ್.
ಹೆದರುವ ವಿಷಯ ಇಲ್ಲ, ಸಂತೋಷದ ವಿಷಯ.
ಸಂತೋಷದ ವಿಷಯವೇ? ಏನು ಡಾಕ್ಟರ್ ಅದು?
ಲಕ್ಷ್ಮಣ, ಇನ್ನೂ ಕೆಲವು ದಿನಗಳಲ್ಲಿ ನೀನು ಚಿಕ್ಕಪ್ಪನಾಗುತ್ತಿದೆ.
ಏನು? ಅಂದರೆ ನನ್ನ ಅತ್ತಿಗೆ ತಾಯಿ ಆಗುತ್ತಿದ್ದಾಳೆ?
ಹೌದು ಲಕ್ಷ್ಮಣ.
ಸಂತೋಷ ಡಾಕ್ಟರ್, ತುಂಬ ಸಂತೋಷ. ಹಾಂ ಡಾಕ್ಟರ್, ಅವಾಗ ಅವಾಗ ನೀವೇ ನಮ್ಮ ಮನೆಗೆ ಬಂದು ನಮ್ಮ ಅತ್ತಿಗೆ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಂಡು ಹೋಗಬೇಕು.
ಏನು ಗಾಬರಿ ಪಡಬೇಡ, ನಿಮ್ಮ ಅತ್ತಿಗೇನು ಬೇರೆ ಇಲ್ಲ, ನನ್ನ ಅತ್ತಿಗೇನು ಬೇರೆ ಇಲ್ಲ. ನಾನು ಯಾವಾಗಲೂ ಬಂದು ನಿನ್ನ ಅತ್ತಿಗೆಯನ್ನು.